ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಇದೇ ರೀತಿ ಇದೇ ಹುಮ್ಮಸ್ಸಲ್ಲಿದ್ದು ಇಪ್ಪತ್ತಾರನೇ ತಾರೀಕು ಕೈ ಗುರುತಿಗೆ ನಮ್ಮೆಲ್ಲರೂ ಓಟ್ ಹಾಕೋದ್ರ ಜೊತೆಯಲ್ಲಿ ಎಲ್ಲರಿಗೂ ಹೇಳಿ ಓಟ್ ಹಾಕ್ಸ್ಬೇಕು. ಯಾಕೆಂದ್ರೆ ದೇಶ ಏನಾದ್ರೂ ಇವತ್ತು ಒಗ್ಗಟ್ಟಿಂದ ಇರಬೇಕು, ಐಕ್ಯತೆಯಿಂದ ಇರಬೇಕು ಅಂದ್ರೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ಗೊತ್ತಾಯ್ತಾ? ಎಲ್ಲ ಬಡವರು ಜಾತಿ, ಧರ್ಮ, ಭಾಷೆ ಯಾವುದು ಭೇದ ಭಾವ ಇಲ್ಲದೆ ನಾವೆಲ್ಲ ಒಗ್ಗಟ್ಟಾಗಿ, ಭಾರತೀಯರೆಲ್ಲ ಒಗ್ಗಟ್ಟಾಗಿರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಓಟ್ ಸಾಧ್ಯ. ಗೊತ್ತಾಯ್ತಾ? ಬೇರೆ ಯಾವ ಪಾರ್ಟಿಗೂ ಓಟು ಆಗೋದಿಲ್ಲ. ಬೇರೆಯವರೆಲ್ಲ ಜಾತಿ ಮೇಲೆ, ಧರ್ಮದ ಮೇಲೆ, ಭಾಷೆ ಮೇಲೆ ನಾವು ಓಟ್ ಹಾಕಿ ಓಕೆ ಓಟ್ ಹಾಕಿ ಅಂತ ಕೇಳ್ತಾರೆ. ಆದ್ರೆ ನಾವು ಯಾವತ್ತು ಜಾತಿ, ಮತ, ಭಾಷೆ ಬಿಟ್ಟು ನಾವೆಲ್ಲ ಭಾರತೀಯರು, ನಾವೆಲ್ಲ ಮನುಷ್ಯರು ಅನ್ನೋದನ್ನ ಮನುಷ್ಯ ಧರ್ಮ ಪಾಲನೆ ಮಾಡುವಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ಓಟ್ ಹಾಕೋಣ. ಅದೇ ರೀತಿ ನಿಮ್ಗೆಲ್ಲ ಗೊತ್ತು, ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟು ಐದು ಗ್ಯಾರಂಟಿನೂ ಬಡವರಿಗೆ ಹೆಲ್ಪ್ ಆಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಆಗ್ತಾ ಇದೆ. ಮನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಯಾರು ಕೊಡ್ತಾ ಇರೋದು ನಾವು ಹೆಣ್ಮಕ್ಳಿಗೆ. ಯಾಕೆ ಹೇಳಿ? ಮನೆ ಸಂಸಾರ ನಡೆಸೋದು ಅವರು, ಸಂಸಾರದ ಕಣ್ಣು ಅವರು. ಗೊತ್ತಾಯ್ತಾ? ಮಕ್ಕಳು ಮರಿಗೆಲ್ಲ ಎಲ್ಲ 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 ವಿಷಯನು ನಮ್ಮ ಇದುವರೆಗೂ ಶಿವಕುಮಾರ್ ಅವ್ರು ಮಾತಾಡೋರೆ, ನಾನು ಅದನ್ನೇ ರಿಪೀಟ್ ಮಾಡಲ್ಲ. ಈ ರೀತಿ ನಮ್ಮ ದೇಶದ ಭವಿಷ್ಯಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ. ನಿಮ್ಮೆಲ್ಲರಿಗೂ ಗೊತ್ತು ಸೌಮ್ಯ ರೆಡ್ಡಿ ಯಾರು.
ಇಲ್ಲಿಯ ಇಲ್ಲಿಯ ಮನೆ ಮಗಳು, ನಿಮ್ಮೆಲ್ಲರ ಮನೆ ಮಗಳು, ಅವಳಿಗೆ ಓಟ್ ಹಾಕೋ ಮುಖಾಂತರ ನಾವೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸೋಣ, ಸೌಮ್ಯ ರೆಡ್ಡಿಯನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭಾಶಯ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬಹಳ ಅಭಿಮಾನದಿಂದ ನಮ್ಮ ಕಾರ್ಯಕರ್ತರು ಹೇಳಬೇಕು, ನಾವು ಮಾಡಬೇಕಾಗಿರತಕ್ಕಂಥ ಕೆಲಸ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನವನ್ನು ಉಳಿಸಬೇಕು, ಅದಕ್ಕೋಸ್ಕರ ಬಡವರು ಬದುಕಬೇಕು. ಕಾಂಗ್ರೆಸ್ ಪಾರ್ಟಿ ಎಲ್ಲ ಜಾತಿಯವರಿಗೆ, ಎಲ್ಲ ಧರ್ಮದವರಿಗೆ.